ನಾಗಮಂಗಲ ತಾಲೂಕಿನ ಎಲ್ಲ ಬಂಧುಗಳು ನಮಸ್ಕಾರ. ಇವತ್ತು ನಾಗಮಂಗಲ ತಾಲೂಕಲ್ಲಿ ತಾಲೂಕ್ ಪಂಚಾಯತ್ ಆಫೀಸಿಂದ ತಹಸೀಲ್ದಾರ್ ಕಚೇರಿವರೆಗೂ ಶವಯಾತ್ರೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಶವಯಾತ್ರೆ ಕಾರ್ಯಕ್ರಮ ಏನು ವಿಶೇಷ ಅಂದ್ರೆ, ಅಜ್ಜನಹಳ್ಳಿ ಅಜ್ಜಿಹಳ್ಳಿಯಲ್ಲಿ, ಬಿದಿರು ಅಜ್ಜಿಹಳ್ಳಿಯಲ್ಲಿ ರಸಳಿ ಜಾಗವನ್ನು ರಾಜಕೀಯ ಪುಡಾರಿಗಳು ಒತ್ತುವರಿ ಮಾಡಿಕೊಂಡು, ಯಾರು ಮಸಾಲೆ ಕೇಳಕೊಂಡು ರಾಜಕೀಯ ಪುಡಾರಿಗಳು ಅವ್ರಿಗೆ ಕೊಡದೆ ಜಾಗ ಕೊಡದೆ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದ್ರ ಸಾರಿ ಅಲ್ಲಿನ ಗ್ರಾಮಸ್ಥರು ಸುಮಾರು ತಹಸೀಲ್ದಾರ್ಗೆ, ಎಸಿಗೆ, ಡಿಸಿಗೆ ಕಂಪ್ಲೇಂಟ್ ಮಾಡಿದ್ರು, ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಸರ್ಕಾರದ ಆದೇಶಗಳಿದೆ, ಎಲ್ಲಿ ಮಸಣ ಇಲ್ಲ ಆ ಮಸಣನ ಮೂವರು ಜಾಗ ರೆಡಿ ಮಾಡಿ ಕೊಡ್ಬೇಕು ಅಂತ ಹೇಳಿ ಇತ್ತೀಚಿನ ದಿನಗಳಲ್ಲಿ ಒಂದು ಹೊಸ ಆದೇಶವನ್ನು ಹೊರಡಿಸಿದ್ದಾರೆ. ಇಲ್ಲಿನ ತಹಸೀಲ್ದಾರ್ಗಳು, ನಮ್ಮ ನಾಗಮಂಗಲಕ್ಕೆ ಬರುವಂತಹ ತಹಸೀಲ್ದಾರ್ಗಳ ಅಯೋಗ್ಯತನದಿಂದ ಮತ್ತೆ ತಾಲೂಕ್ ಪಂಚಾಯತಿಗೆ ಸಿಒ ಬರುವಂತಹ ಸಿಒ ಕಾರ್ಯನಿರ್ವಹಣಾಧಿಕಾರಿಗಳ ಬೇಜವಾಬ್ದಾರಿಯಿಂದ, ಪಂಚಾಯತಿಗಳ ಪಿಡಿಒಗಳ ಬೇಜವಾಬ್ದಾರಿಯಿಂದ ಇದು ಸಮಸ್ಯೆ ಆಗ್ತಾ ಇದೆ. ಅದು ಅಲ್ಲದೆ ಇನ್ನು ರಾಜಕೀಯ ಪುಡಾರಿಗಳಂತೂ ನಾಗಮಂಗಲದಲ್ಲಿ ಒಂಥರ ರೌಡಿಸಂ ಮಾಡಕ್ ಸ್ಟಾರ್ಟ್ ಆಗ್ಬಿಟ್ಟಿದ್ದಾರೆ. ರಾಜಕೀಯದ ಹಿಂಬಾಲಕರು, ಯಾರು ರಾಜಕೀಯ ಹಿಂಬಾಲಕರಿದ್ದಾರೆ ಅವ್ರದೇ ದರ್ಬಾರಾಗೋಗಿದೆ ನಾಗಮಂಗಲದಲ್ಲಿ. ಅದಕ್ಕೋಸ್ಕರ ನಾವಿವತ್ತು ಚಾಲನೆ ಕೊಡ್ತಾ ಇದೀವಿ. ಈ ಮಸಣ ಜಾಗ ಇಡೀ ಇದು ಅಜ್ಜಳ್ಳಿ ಮಾದರಿ. ಇವತ್ತು ಅಜ್ಜಳ್ಳಿಗೋಸ್ಕರ ಹೋರಾಟವನ್ನು ಮಾಡ್ತಾ ಇರೋದಲ್ಲ, ಇಡೀ ನಾಗಮಂಗಲ ತಾಲೂಕಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಪ್ರತಿಯೊಂದು ಹಳ್ಳಿಗಳಿಗೆ ಮಸಣವನ್ನು ಬಿಡಬೇಕು. ಅದಕ್ಕೋಸ್ಕರ ಅಂಕು ಪ್ರದರ್ಶನ ಮಾಡ್ತಾ ಇದೀವಿ. ಈಗ ನಾವು ಇದಕ್ಕೆ ಚಾಲನೆ ಕೊಟ್ಟು ಇಲ್ಲಿಂದ ನಾವು ತಾಲೂಕ್ ಪಂಚಾಯತಿಗೆ ಹೋಗ್ತಾ ಇದೀವಿ. ಅದಕ್ಕೋಸ್ಕರ ನಾವೀಗ ಹೊರಟಿದೀವಿ. ದಯವಿಟ್ಟು ನಮ್ಮ ಜನಗೆಲ್ಲ ಕೈ ಜೋಡಿಸ್ಬೇಕು. ನೀವು ಅಕ್ಕಪಕ್ಕ ಹಳ್ಳಿಯವ್ರಿಗೆ ಯಾರಾದ್ರೂ ಮಸಣ ಇಲ್ಲ ಅಂದ್ರೆ, ಸರ್ಕಾರಿ ಭೂಮಿ ಒತ್ತುವರಿ ಮಾಡಿದ್ರೆ, ಸರ್ಕಾರಿ ಶಾಲೆಗಳು ಅಲ್ಲಿ ಜಾಗದಲ್ಲಿ ಒತ್ತುವರಿ ಆಗಿದ್ರೆ ದಯವಿಟ್ಟು ನಮ್ ಗಮನಕ್ಕೆ ತರಬೇಕು. ಕೆರೆ ಕಟ್ಟೆಗಳು ಒತ್ತುವರಿ ಆಗಿದ್ರೆ ತೆರವುಗೊಳಿಸಬೇಕು ಅಂತ ಹೇಳಿ ನಾವು ಸುಮಾರು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದೀವಿ. ನೀವು ಕೈ ಜೋಡಿಸ್ಬೇಕು ನಾಗಮಂಗಲ ಜನತೆ. ಇವತ್ತಿನ ನಾಗಮಂಗಲ ಜನತೆ ನಾವು 6 ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ. ಸರ್ಕಾರಿ ಸೌಲಭ್ಯ ಉಳಿಸ್ಬೇಕು. ಪ್ರತಿಯೊಂದು ಬಗರು ಮೇಲೆ ಸಾಗುವಳಿ ಚೀಟಿದು ಮೋಸ ನಡೀತಾ ಇದೆ, ನೀವೆಲ್ಲ ಬರ್ರಯ್ಯ ಅಂತೇಳಿ ನಾನು 6 ವರ್ಷದಿಂದ ಬಡ್ಕೊತಾನೆ ಇದ್ದೀವಿ. ಒಬ್ರು ಬರ್ತಾ ಇಲ್ಲ. ಹೋಗ್ತೀರಾ, ತಹಸೀಲ್ದಾರ್ಗೆ ದಲ್ಲಾಳಿಗಳಿಗೆ ಲಂಚ ಕೊಟ್ಕೊಂಡು ಕೆಲಸ ಮಾಡಿಸ್ಕೊತೀರ, ಆಮೇಲೆ ಆಗಿಲ್ಲ ಅಂತ ಆದ್ಮೇಲೆ ಓಡ್ ಬರ್ತೀರಾ. ದಯವಿಟ್ಟು ನಾಗಮಂಗಲ ಜನತೆ ಜಾಗೃತರಾಗ್ಬೇಕು ಅಂತೇಳಿ ಈ ಶವಯಾತ್ರೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಬರಬೇಕು, ಎಲ್ಲ ಕೈ ಜೋಡಿಸ್ಬೇಕು ಜೊತೆಗೆ ಅಂತ ಕೇಳ್ತಾ ಇದೀವಿ. ಎಲ್ಲರಿಗೂ ನಮಸ್ಕಾರ. ಏನ್ ಹೆಸರು?
ಸತೀಶ್ ಅಂತ.
ಸರಿ, ನೀವೇ ID card ಹಾಕಿಲ್ಲ?
ಇಲ್ಲ ಇಲ್ಲ, ಒಂದೇ ನಿಮಿಷ, ಕಾರಲ್ಲಿ ಇಟ್ಟಿರ್ತೀನಿ, ಬಂದು ಈಗ ಹಾಕ್ತೀನಿ.
ಅಲ್ಲಿ ಬರ್ರಿ, ಇಲ್ಲೇ ಬರ್ರಿ, ಮುಂದೆ ಬರ್ರಿ. ಇಲ್ಲ ಇಲ್ಲ, ಹುಷಾರಿಲ್ಲ ಅಂತ ಬಿಡು, ಇಲ್ಲ. ಈಗ ಬನ್ನಿ.
ಸರ್ ಈಗ ನಮಸ್ಕಾರ, ನಾವು ಜಿಲ್ಲಾಧ್ಯಕ್ಷ DG Nagaraj ಅಂತ ಹೇಳಿ, ಇವರು ರಮೇಶ್ ಗೌಡರು, ರಾಜ್ಯ ಸಂಘಟನಾ ಕಾರ್ಯದರ್ಶಿ, KRS ಪಕ್ಷ, ಮಂಡ್ಯ ಜಿಲ್ಲಾ ಉಸ್ತುವಾರಿ. ಹಾಗಾಗಿ ಇವರು ಅದ್ದಿಹಳ್ಳಿ ಗ್ರಾಮಸ್ಥರು.
ಎಲ್ಲ ನಮ್ಮ ಸೈನಿಕರು.
ಹಾಗಾಗಿ ಇವರು ಅದ್ದಿಹಳ್ಳಿ ಇವರೇ ಮೇನ್ ಇದಾಗಿರೋದು.
ನೀವು
2016ರಲ್ಲಿ ನಮಗೆ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ.
ಮಾತಾಡೋದು ಕೇಳಿಸ್ಕೊ.
ನಮ್ಮೂರಿಗೆ ಸ್ಮಶಾನದ ಜಾಗ ಇಲ್ಲ, ಮಸಾನದ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಹಾಗಾಗಿ ತಾವು ಗ್ರಾಮಗಳಲ್ಲಿ ಜನಗಳಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡ್ಬೇಕಾದದ್ದು ಗ್ರಾಮ ಪಂಚಾಯಿತಿಯ ಮೊದಲ ಆದ್ಯತೆ ಅಲ್ವಾ? ಗ್ರಾಮ ಪಂಚಾಯಿತಿಗೆ ಎಡ್ಡು ತಾವಿದ್ದೀರಾ. ಹಾಗಾಗಿ ಈ ಇಷ್ಟೆಲ್ಲಾ ಪತ್ರಗಳ ನೀಡಿದ್ರು ತಾವು ಏನ್ ಇಷ್ಟೊಂದು ನಿರ್ಲಕ್ಷ್ಯ? ಬಲಾಢ್ಯರು ಅವರವ್ರ ಹೊಲಗಳಲ್ಲಿ ಅಂತಿಮ ಸಂಸ್ಕಾರ ಮಾಡ್ಕೊಳ್ತಾರೆ, ಆದ್ರೆ ಹಿಂದುಳಿದ ಸಮುದಾಯದವರು ಎಲ್ಲಿ ಹೋಗ್ತಾರೆ? ಹಳ್ಳ ಕೊಳ್ಳಗಳು, ರಸ್ತೆ ಬದಿನಲ್ಲಿ ಅಮಾನವೀಯ ಘಟನೆಗಳು ಇವು. ಇದು ಒಂದು ತಾಲೂಕ್ ಪಂಚಾಯತಿ ಇಒದ ಒಂದು ಜವಾಬ್ದಾರಿ. ಏಕೆ ಅಂತ ಹೇಳಿದ್ರೆ ಇಡೀ ನಾಗಮಂಗಲ ತಾಲೂಕಿನಲ್ಲಿ 27 ಪಂಚಾಯತಿ ಏನಿದೆ ಅದಕ್ಕೆಲ್ಲ ತಾವು ಹೆಡ್ಗಳಿದ್ದೀರಾ. ಹಾಗಾಗಿ ಆ ಗ್ರಾಮಸ್ಥರಿಗೆ ಮೂಲಭೂತ ಸೌಕರ್ಯ ಕಲ್ಪಿಸ್ಕೊಡೋದು ತಮ್ಮ ಜವಾಬ್ದಾರಿ.
ಸರಿ.
ಏನ್ ಇಷ್ಟೊಂದು ಇದ್ ಮಾಡ್ತಾ ಇದ್ದೀರಾ, ನಿರ್ಲಕ್ಷ್ಯ ತೋರಿಸ್ತಾ ಇದ್ದೀರಾ? ತಮ್ಮ ಇಲಾಖೆ ಏನ್ ಇಷ್ಟೊಂದು ನಿರ್ಲಕ್ಷ್ಯ ತೋರಿಸ್ತಾ ಐತೆ?
ಇಲ್ಲ, ಎಲ್ಲ ಗ್ರಾಮ ಪಂಚಾಯತಿ ಇದೆಯಲ್ಲ.
ಇಲ್ಲ, ಅಪ್ಲಿಕೇಶನ್ ಕೊಟ್ಟಿದಾರಲ್ವಾ? ಲಾಸ್ಟ್ ಟೈಮ್ ನಾವು ಇದ್ ಮಾಡಿ ಹೋಗಿದ್ವಿ. ಈ ಸೈಡ್ ಬಿಡ್ರಪ್ಪ. ನೋಡಿ, ಮುಂದಿನ ದಿನದಲ್ಲಿ ಇದು ಇವತ್ತು ಸಾಂಕೇತಿಕ ಹಣಕ್ಕೂ ಆಗುತ್ತೆ, ನಿಜವಾದ ಹೆಣಗಳು ಈ ಕಾಂಪೌಂಡ್ ಒಳಗಡೆ ಬರ್ತವೆ. ನಿಜ ಇವತ್ತು ಸಾಂಕೇತಿಕವಾಗಿ ಏನ್ ಇದ್ ಮಾಡಿದಾರೆ ಅದು ನಿಜವಾದ ಹೆಣಗಳು ಈ ನಿಮ್ಮ ತಾಲೂಕ್ ಪಂಚಾಯತಿ ಕಾಂಪೌಂಡ್ ಒಳಗಡೆ ಬಂದು ಅಂತಿಮ ಸಂಸ್ಕಾರ ಮಾಡಬೇಕಾಗುತ್ತೆ. ನೀವು ಅದೇನ್ ಮಾಡ್ತೀರೋ, ಇಲ್ಲ ಸರ್ಕಾರದಿಂದ ಹೇಳ್ಬಿಟ್ಟು ಜಮೀನ್ ಪರ್ಚೇಸ್ ಮಾಡ್ಕೊಡ್ತೀರೋ, ಇನ್ನೊಂದ್ ಮಾಡ್ತೀರೋ, ಇಲ್ಲ ಒತ್ತುವರಿ ಆಗಿರೋದು ಒತ್ತುವರಿ ತೆರವುಗೊಳಿಸ್ತೀರೋ ಅದು ಗೊತ್ತಿಲ್ಲ ನಮ್ಗೆ. ಆದ್ರೆ ಗ್ರಾಮಸ್ಥರಿಗೆ ಮಸಾಣದ ಏನು ಭೂಮಿ ಇದೆ ಅದನ್ನ ತಾವು ದಯವಿಟ್ಟು ಒದಗಿಸ್ಕೊಡ್ಬೇಕು.
ಒದಗಿಸೋದೇನಿಲ್ಲ, ಸರ್ಕಾರ ರೂಲ್ಸೇ ಇದೆ.
ಹಾ
ಈ ಸರ್ಕಾರ ಸುತ್ತಲೂ ಓಡಿಸಿದೆ, ಎಲ್ಲಿ ಮಸಾಣ ಇಲ್ಲ ಆ ಜಾಗನ ಒಂದ್ ನಿಮಿಷ ಇರು ನಾಗರಾಜ್, ಒಂದ್ ನಿಮಿಷ ಇರು.
ನೋಡಿ, ಇಷ್ಟೆಲ್ಲ ಲೆಟರ್ಗಳು ಕೊಟ್ಟಿದ್ದಾರೆ.
ಸರ್ಕಾರನೇ ಸುತ್ತೋಲೆ ಹೊಡಿಸಿದೆ. ಎಲ್ಲಿ ಮಸಾಣ ಜಾಗ ಇಲ್ಲ ಆ ಜಾಗ ಮಾಡ್ಕೊಡ್ಬೇಕು ಅಂತೇಳಿ ತಾಲೂಕು ಅಧಿಕಾರಿಗೆ ಮತ್ತೆ ಸಂಬಂಧಪಟ್ಟ DC ಜಿಲ್ಲೆ ಮತ್ತೆ CO ಸುಧಾ ಲೆಟರ್ ಬರ್ತಾರೆ. ಅದು ಪ್ರೂಫ್ ನಮ್ಮ ಹತ್ರ ಇದೆ. ಅದಕ್ಕೋಸ್ಕರ ನೀವು ಯಾರು ಜವಾಬ್ದಾರಿ ತಗೋತಿಲ್ಲ. ನಮ್ಮ ನಾಗಮಂಗಲ
ನಾವು 20 ವರ್ಷದಿಂದ ಓದಾಡ್ತಾ ಇದ್ದೀವಿ, ಯಾರು ಈ ತಲೆಗೆ ಹಾಕತ್ತಾ ಇಲ್ಲ.
ಇರಿ ಇರವ.
ತಾಳೆಮ್ಮ
ಈಗ ಇವರು ಸುಮಾರು 20 ವರ್ಷದಿಂದ ಓಡಾಡ್ತೀನಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಆ ಜಾಗ ಕೊಡ್ಬೇಕಾ ಜವಾಬ್ದಾರಿ ಯಾರ್ದು? ಜಿಲ್ಲಾ ಪಂಚಾಯತ್ ಸಂಬಂಧಪಟ್ಟಂಗೆ ನಿಮಗೆ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ನಿಮ್ಗೆ ಸಂಬಂಧ ಬರುತ್ತೆ, ಅದು ಬಿಟ್ಟರೆ ತಾಲೂಕು ದಂಡಾಧಿಕಾರಿ ಸಂಬಂಧ ಬರುತ್ತೆ. ಸುತ್ತೋಲೆನೇ ಹೊಡ್ಸಿದೆ ಸರ್ಕಾರ. ಜಾಗ ಇಲ್ಲ ಅಂದ್ರೆ ಖರೀದಿ ಮಾಡಿ ಜಾಗ ಮಸಾಣ ಜಾಗ ಕೊಡಿ ಅಂತ ಆದೇಶ ಹೊಡ್ಸೋರೆ. ನಿಮಗೆ ಮಾಹಿತಿ ಬಂದಿದೆಯೋ ಗೊತ್ತಿಲ್ಲ. ಯಾಕೆಂದ್ರೆ ಎಷ್ಟೋ ಜನ ಅಧಿಕಾರಿಗಳು ಸರ್ಕಾರದಿಂದ ಏನು ಸುತ್ತೋಲೆ ಬರುತ್ತೆ ಅನ್ನೋದೇ ಓದೋದಿಲ್ಲ. ಯಾಕೆಂದ್ರೆ ನೀವು ಇಷ್ಟ ಬಂದಂಗೆ ಕೆಲಸ ಮಾಡ್ಕೊಂಡು ಹೋಗ್ಬಿಡ್ತೀರ. ಯಾಕಂದ್ರೆ ಇದು ವ್ಯವಸ್ಥೆ, ಇದ್ರೊಳಗೆ ಅದೊಂದು ಸರಿ ಆಗ್ಬೇಕು. ಮತ್ತೆ ಪ್ರತಿಯೊಂದು ಈಗ ನಿಮ್ಗೆ ಗೊತ್ತಿರೋಂಗೆ ಸುತ್ತೋಲೆ ನಿಮ್ಗೆ ಗೊತ್ತಿಲ್ಲ, ನಾನೇ ಕೊಡ್ತೀನಿ. ಸರ್ಕಾರ ಸುತ್ತೋಲೆ ನೋಡಿದೆ ಅಂತ.
ನೀವು ಈ ಕಡೆ ಬನ್ನಿ. ಹೇಳಿ. ಅಲ್ಲ, ನಂಗೆ ಗೊತ್ತಿದೆ ಬಿಡಿ ಸರ್, ಗೊತ್ತಿದೆ ಹೇಳಿ.
ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ನಾನು ತೋರಿಸ್ತೀನಿ.
ಇಲ್ಲ ಇಲ್ಲ, ಗೊತ್ತಿದೆ ಸರ್, ಹೇಳಿ.
ಈಗ ಇವ್ರಿಗೆ ಈಗ
ಗೊತ್ತೈತೆ ಇತ್ರ ಸರ್, ನೀವು ಎಷ್ಟು ವರ್ಷದಿಂದ ನಾವು ಓದ್ತಾ ಇದೀವಿ ಸರ್, ಎಷ್ಟು ವರ್ಷದಿಂದ ಬರ್ತಾ ಇದೀವಿ, ಎಷ್ಟು ಓಡಾಡಿದ್ವಿ, ಸ್ಟೇಷನ್ ಎಷ್ಟಾಯ್ತು, ಕೋರ್ಟ್ ಎಷ್ಟಾಯ್ತು.
ಮಾತಾಡವ. ಮಾತಾಡವ.
ಹಾ, ನೀವೇನ್ ಮಾಡ್ತಾ ಇದ್ರ?
ಇಲ್ಲ, ನಾನು ಬಂದ ಮೇಲೆ ನನ್ನ ಗಮನಕ್ಕೆ ಬಂದಿರೋದೇ ಬಂದಾಗ
ನಾವು ತಗೊಂಡೋಗಿ ಎಲ್ಲಿ ನೋಡೋಣ? ಹಾ, ಯಾವ ಜಮೀನು ಇಲ್ಲ ನಮ್ಗೆ, ಯಾವ ಜಮೀನು ಇಲ್ಲ, ಮನೆ ಇಲ್ಲ, ಜನತೋಸ್ ಮನೆ ಬಿಟ್ರೆ ಏನೂ ಇಲ್ಲ ಸರ್. ನೀವು ಜನತೋಸ್ ಮನೆ ಒಂದ್ ಬಿಟ್ಟು ನಮ್ಗೆ ಏನು ಯಾವ ಆಸ್ತಿ ಆಟ ಏನು ಇಲ್ಲ ಸರ್.
ಇರಮ್ಮ ಆಯ್ತು, ಸೀರಕಾಯ್ತು.
ನಾವು ಕೂಲಿ ಮಾಡೋರು, ಗಾರೆ ಕೆಲಸ ಮಾಡೋರು ಸರ್.
ಸರಿ
ನಮ್ಗೇನು ಇಲ್ಲ, ಭೂಮಿ ಬಿಟ್ರೆ ನಮ್ಗೇನು ಇಲ್ಲ. 20 ಕುಂಟೆ ನಮ್ಗೆ ಬಿಟ್ಕೊಡ್ಬೇಕು, ಬಿಟ್ಕೊಡ್ಬೇಕು.
ಸರ್, ಅವ್ರೇನು ಹೊಲ ಒಂದ್ ನಿಮಿಷ ಇರಪ್ಪ.
ಹಾ,
ಈಗ ಅವ್ರೇನ್ ಕೇಳ್ತಾರೆ, ಅವ್ರ ಜೀವನ ಮಾಡಕ್ಕಾಗ್ಲಿ ಅವ್ರು ಬೆಳೆ ಬೆಳೆ ಬೆಳ್ಕೊಳಕ್ಕಾಗ್ಲಿ ಕೇಳ್ತಾ ಇಲ್ಲ. ಸತ್ತಾಗ ಒಂದ್ ಮನುಷ್ಯನ ಸುಡಕ್ಕೂ ಉಣಕ್ಕೂ ಜಾಗ ಇಲ್ಲ ಅಂದ್ರೆ ಅವ್ರು ಎಲ್ಲಿ ಹೋಗ್ತಾರೆ? ಅವ್ರಿಗಂದ್ರೆ ಪ್ರಜಾಪ್ರಭುತ್ವದಲ್ಲಿ ಅವ್ರಿಗೆ ಮಾನ್ಯತೆನೇ ಇಲ್ವಾ? ಅವ್ರೇನ್ ಕಾಡು ಮನ್ಸರ? ಇಲ್ಲ ಬ್ರಿಟಿಷ್ ಸೌತ್ ಆಫ್ರಿಕಾ ಇದ್ರ ತರ ಕಾಡು ಮನ್ಸರ? ಇಲ್ಲ ಕಾಡಲ್ಲಿ ಏನ್ ಜೀವನ ಮಾಡ್ತಾರ? ಇದ್ರ ಬಗ್ಗೆ ಸರ್ ಅರ್ಥ ಮಾಡ್ಕೋಬೇಕು. ಅವ್ರು ಓಟ್ದಾರ ತಾನೆ, ಮತದಾರರು ಎಲೆಕ್ಷನ್ ಬಂದಾಗ ಓಡೈತಾರೆ ನಮ್ಮ ಇವರು ಅಂತ ಹೇಳ್ಕೊಂಡು ನಾಟಕ ಆಡ್ಕೊಂಡು ಇವತ್ತು ಆ ಜಾಗ ಒತ್ತುವರಿ ಮಾಡ್ಕೊಂಡ್ರು. ಇಲ್ಲಿ ನಾಗಮಂಗಲದ MLAಗಳ ಪುಡಾರಿಗಳು. ನಾವು MLA ಗಿಮ್ಎಲ್ಎ ನಾವು ಯಾರಿಗೂ don't care. Facebook live ನಡೀತಾ ಇದೆ, ಅಲ್ಲಿ ನೋಡ್ಕೊಳ್ಳಿ. ಯಾವ MLA ಬಲಾಡಿದಾಗ್ಲಿ, ಅವ್ನು ಎಷ್ಟೇ ದೊಡ್ಡವನಾಗ್ಲಿ, ಯಾವುದೇ ಪವರ್ ಇಲ್ಲಿ ನಮ್ಮ ನಾಗಮಂಗಲ ತಾಲೂಕು ಅಧಿಕಾರಿಗಳು ಏನಾಗ್ಬಿಟ್ಟಿದ್ದಾರೆ, MLAಗಳ ಗುಲಾಮರಾಗ್ಬಿಟ್ಟಿದ್ದಾರೆ.
MLA ಪದಾರ್ಥ ಮಾತ್ರ ಕೆಲಸಗಳೈತೆ.
ಬೇಜಾರು ಮಾಡ್ಕೊಬೇಡಿ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, MLAಗಳ ಗುಲಾಮರು ಕೆಲಸ ಮಾಡ್ತಾ ಇದ್ದಾರೆ ತಹಸೀಲ್ದಾರ್, AC, DCಗಳು.
ಈಗ ಅದಿರ್ಲಿ, ಈಗ ತಾವುಗಳಿಗೆ ಯಾವಾಗ ವಿಸಿಟ್ ಕೊಡ್ತೀರಾ? ಅಲ್ಲಿ ಗ್ರಾಮಕ್ಕೆ ಯಾವಾಗ ವಿಸಿಟ್ ಕೊಡ್ತೀರಾ?
ಇದನ್ನ ಯಾವಾಗ ಇದ್
ಇದು ಯಾವಾಗ ಪ್ರೋಸೆಸ್ ಇದು ಮಾಡ್ತೀರಾ?
ನೋಡಿ, ನಾವು 20 ವರ್ಷ ಕಾಲಗಳಿಂದ ಒಂದ್ ಜಾಗದಲ್ಲಿ ನಾವು ಸುಡ್ತಿದ್ದಂತ ಕಾಲದಲ್ಲಿ ಅವರು ಬಿಟ್ಕೊಂಡ್ ಅವನು ಜಗಳ ಮಾಡೋನು, ಬಿಡ್ಸೋನು, ಬರೋನು ಬರೋನು, ಪೊಲೀಸರು ಬರೋರು, RI ಬರೋದು, PDO ಬರೋರು ಮತ್ತೆ ವಿಲೇಜ್ ಅಕೌಂಟೆಂಟ್ ಬರೋರು. ಬಂದ್ಬಿಟ್ಟು ಏ ಇಲ್ಲ ಕಣಯ್ಯ, ಇದು RTC ಕೂತೈತೆ ಕಣಯ್ಯ, ಹಂಗೆ ಕಣಯ್ಯ ಹಿಂಗೆ ಕಣಯ್ಯ ಅನ್ನೋರು. ಅವನು ಸಮಾಧಾನ ಮಾಡೋನು. ಅವನು ಯಪ್ಪ ಇವಾಗ ಗೌರ್ಮೆಂಟ್ ನೌಕರಿದಾರ ಅವನು, ಈಗ ಮೊಚ್ಚ ತಗೊಂಡ್ ಬಂದ್ಬಿಡ್ತಾನೆ. ಇವಾಗ ನಾವಿರೋರೆಲ್ಲ ಹಿಂದುಳಿದ ಜನದವರು, ಅವನು ಮೊಚ್ಚ ತಗೊಂಡ್ ಬಂದ್ಬಿಡ್ತಾನೆ ಸರ್.
ಪೊಲೀಸ್ನವ್ರು ಏನ್ ಮಾಡ್ತಾರೆ? ಕಂಪ್ಲೇಂಟ್ ಮಾಡಿದ್ರೆ ಸ್ಟೇಷನ್ಗೆ.
ಪೊಲೀಸರು ಕಂಪ್ಲೇಂಟ್ ಮಾಡಿದ್ರೆ PDO ಹಾಕಿ ಅಂತಾರೆ, ತಹಸೀಲ್ದಾರ್ ತಗೋಗಿ ಅಂತಾರೆ.
ಓ, ಕೋರ್ಟಲ್ಲೇ ಸರ್, ಕೋರ್ಟ್ ನಡೀತೈತೆ.
ಈಗ ನೋಡಿ 100 ರೂಪಾಯಿ 50 ರೂಪಾಯಿ ಕೆಲಸ ಮಾಡ್ತಾರೆ, ಕೂಲಿ ಮಾಡ್ತಾರೆ. ನೋಡಿ ಇವಾಗ ಎಲ್ಲ ಪಾಪ ಕೆಲಸ ಬಿಟ್ಬಿಟ್ಟು ಹೆಂಗ್ ಬಂದಿದೀವಿ, ಎಲ್ಲ ಬೆಂಗಳೂರಿಂದ ಬಂದವ್ರೆ ಕೂಲಿ ಬಿಟ್ಬಿಟ್ಟು. ನೀವು ಅಧಿಕಾರಿಗಳು ಬರ್ಬೇಕು ಸರ್, ಮಾಡ್ಬೇಕು. ಜನಕ್ಕೆ ಸಂಬಂಧ ನೀವ್ ಯಾವಾಗ ಸಹಾಯ ಮಾಡೋದು? ನಿಮ್ಮನ್ನ ದೇವ್ರಂತ ಪೂಜಿಸ್ತೀವಿ ಸರ್ ನಾವು, ಅಲ್ವಾ ಸರ್?
ನಮಗ್ ಮಾಡ್ಲಿಲ್ಲ
ನೀವ್ ಯಾರು ನಮ್ಗೆ?
ಅಂದ್ರೆ ಇನ್ಯಾರಿಗ್ ಮಾಡ್ತೀರಾ?
ನಿಮ್ಮನ್ನ ನಾವ್ ಏನಕ್ಕೆ ತಗೊಂಡಿರ್ತೀವಿ?
ಇಲ್ಲ ಗದ್ದೆ ತೋಟ ಆಸ್ತಿ ಎಲ್ಲ ಇದ್ರೆ ಬಿಡಿ, ನೀವು ಇನ್ನೊಂದು ಕಡೆ ಐತೆ ಮಾಡ್ಕತ್ತಾರೆ ಅಂತ ಹೇಳಿ.
ನಾವಲ್ವಾ ಸರ್ ನಿಮ್ಮನ್ನ ಪರ್ಚೇಸ್ ಮಾಡಿರೋದು? ನೀವು ನಮ್ಗೆ ದೇವ್ರ ತರ ಬರ್ತಾರೆ, ನಮಗ್ ಸಹಾಯ ಮಾಡ್ತಾರೆ, ಇವರೇ ನಮ್ ಪಾಲಕ್ ದೇವ್ರು. ಬಡವರು ನೋಡಿ ಅಮ್ಮ ಹೆಂಗ್ ಬಂದವ್ರು ನೋಡಿ, ಪಾಪ ಕೂಲಿ ಬಿಟ್ಬಿಟ್ಟು ಮಾಡಿ ಸರ್.
ಈಗ ಇರ್ಲಿ. ಈಗ ಸರ್, ಈಗ
ಸರಿ, ಮುಂದಕ್ಕೆ ಇದು ಎಷ್ಟು ದಿವಸ ಮಾಡ್ತೀರೋ
ನಾವ್
ತಾವು ಅದೇನು
ಏನು?
ಅದ್ ಬಿಟ್ರೆ ನಮ್ಗೇನು ಇಲ್ಲ.
ಪ್ರಶ್ನೆಗಳು ಕೊಡ್ತೀರಾ ಸಂಬಂಧಪಟ್ಟ ಇಲಾಖೆಗಳಿಗೆ?
ಆಯ್ತು ಆಯ್ತು
ಇರಮ್ಮ, ಆಯ್ತು,
ಜನತೋಸ್ ಮನೆ ಒಂದ್ ಬಿಟ್ರೆ ನಮ್ಗೇನು
ಆಯ್ತಪ್ಪ,
ಏ ಇರಮ್ಮ.
ಇಲ್ಲ.
ಆಯ್ತು.
ಇರಮ್ಮ ಸ್ವಲ್ಪ.
ಅಧ್ಯಕ್ಷರು ಬಂದಿದ್ದಾರೆ, ಇವರು ನಮ್ಮ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ. ಈಗ ನಾನು ಈಗಾಗಲೇ ನಮ್ಗೆ ಏನು 137 ಸ್ಯಾಂಕ್ಷನ್ ಆಗಿದೆ, ಅದು ಹದ್ದುಬಸ್ತು ಗುರುತಿಸಿಲ್ಲ ಅನ್ನೋದು ಸಂಬಂಧಪಟ್ಟಂತೆ ಈಗಾಗಲೇ ಸರ್ವೆ ಇಲಾಖೆ ADLRಗೆ ಪತ್ರ ಬರೆದಿದ್ದೀವಿ, ಹದ್ದುಬಸ್ತು ಗುರುತಿಸ್ಕೊಡಿ ಅಂತೇಳಿ.
ಆ ಪತ್ರ ಕೊಡಿ ಸರ್, ನಂಗೆ 2 ಹೇಳ್ಕೊತೀನಿ.
ಹಾಂ, ಕೊಡಿಸ್ತೀನಿ ಸರ್, 2 ನಿಮಿಷ ಕೊಡಿಸ್ತೀನಿ.
ಕೊಡಿ ಒಂದು ಆಯ್ತು, ಒಂದು ಹಾಂ
ಇದೊಂದು ಜೆರಾಕ್ಸ್ ಕೊಡಿ ಸರ್.
ನಮ್ಮಲ್ಲಿ ನೋಡಿ
ಅದು ಕೊಡಿ. ಅದು ನೀವು ADLR ಬರ್ದಿರೋದಕ್ಕೆ ಆ ಪತ್ರ ಒಂದು ಕೊಡಿ,
ಬರ್ಕಳಪ್ಪ, ಒಂದೆರಡು ಒಂದು paper
ಅಲ್ಲಿ ಕೊಡಿಸ್ತೀನಿ.
ನಾವು ADL ಕರೆಸ್ತೀನಿ ಈಗ.
ಓಕೆ, ಒಂದು ನಿಮಿಷ
ಇದ್ರಲ್ಲೇ ಬರ್ಕೊಳ್ಳಿ, ಇದ್ರಲ್ಲೇ ಬರ್ಕೊಳ್ಳಿ.
ಅದ್ರಲ್ಲೇ ಉಲ್ಟಾ
ಕೊಡಿಸ್ತೀನಿ. ಆಲ್ರೆಡಿ ಪತ್ರ ಬರ್ತಿದ್ದೀವಿ.
ಹ್ಞೂ
ಈಗ ಜಾಗಕ್ಕೆ ಸಂಬಂಧಪಟ್ಟಂತೆಯೇ ಬಟ್ ಇಲ್ಲಿ ಇರ್ಬೋದು, ನಾನು ಗಮನಿಸ್ತೀನಿ. ಇಲ್ಲ ಅಂತಂದ್ರೆ ನಾಳೆನೆ ನಾನು ಇಲ್ಲ ನಮ್ಮ ಸಿಬ್ಬಂದಿಯವರು ಹೋಗಿ ಈ ಜಾಗ ಏನಿದೆ, ಏನು ಕಂಡೀಷನ್ ಇದೆ ಅಂತ ವಿಚಾರ ಮಾಡಿ ಎಲ್ಲಿ ಅದು ಆಗಬೇಕಾಗಿದೆ ಕೆಲಸ ಅದನ್ನು ಮಾಡಿಸ್ತೀನಿ. ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿದ್ದರೆ ಅದು ಅಂಚಂಚೆ ಸದ್ದುಬಸ್ತೆಲ್ಲ ಕರೆಕ್ಟಾಗಿ ಗುರುತಿಸ್ಕೊಟ್ಟಿದ್ರೆ ಪಂಚಾಯತಿಯವ್ರ ಮೇಲೆ ಏನು ಡೆವಲಪ್ ಮಾಡಬೇಕು ಅದ್ರ ಬಗ್ಗೆ ಪಂಚಾಯತಿ ಅವ್ರು ಮಾಡ್ತಾರೆ. ಬಟ್ ಹದ್ದುಬಸ್ತು ಗುರುತಿಸ್ಕೊಡೋವರೆಗೂ ಗ್ರಾಮ ಪಂಚಾಯತಿಗೆ ಸೊ ಇದನ್ನ ಈಗ ಮಂಜೂರಾತಿ ಆಗಿದೆ ಅಂತ ಇರೋದ್ರಿಂದ, ಸೊ ಹಂಗಾಗಿ ಮಂಜೂರಾತಿ ಆಗಿರತ್ತೆ. ಬಟ್ ಅಲ್ಲಿ ಹದ್ದುಬಸ್ತು ಗುರುತಿಸ್ಕೊಡೋ ಕೆಲಸ ಈಗ ಯಡಿಯೂರ ಕಡೆಯಿಂದ ಆಗ್ಬೇಕಾಗಿರೋದ್ರಿಂದ, ಸೊ ಈಗಾಗಲೇ ಪತ್ರ ವ್ಯವಹಾರ ಮಾಡಿರ್ತೀವಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅದು ಹದ್ದುಬಸ್ತು ಆದ ತಕ್ಷಣ ಡೆವಲಪ್ಮೆಂಟ್ ಕಾರ್ಯ ಮಾಡಿ ಅಲ್ಲಿಗೆ ಪಂಚಾಯತಿ ಸ್ವಾಧೀನ ತಗೊಂಡು ಕೆಲಸ ಮಾಡಿಸ್ತೀವಿ.
ಸರಿ ಸರ್, ಆಯ್ತು.
ಒಂದ್ ವೇಳೆ ಏನಾದ್ರು ಆ ಸಂದರ್ಭದಲ್ಲಿ ಸ್ವಾಧೀನಕ್ಕೆ ಸಿಗ್ಲಿಲ್ಲ, ಅವ್ರೇನಾದ್ರೂ ಮತ್ತೊಂದು ಏನಾದ್ರೂ ಪ್ರಭಾವತನ ಬಳಸಿ ಅವಾಗ ಏನಾದ್ರೂ ನೀವು ಯಾವ ರೀತಿ ಕ್ರಮ ಜರುಗಿಸ್ತೀರಾ?
ಈಗ ಮಂಜೂರಾಗಿದೆ ಅಲ್ವಾ? ಮಂಜೂರಾದ್ಮೇಲೆ, ಮಂಜೂರಾತಿ ಆದೇಶ ಇದ್ಮೇಲೆ ಅದನ್ನ ಸರ್ವೆ ಹದ್ದುಬಸ್ತು ಗುರುತಿಸ್ಕೊಳ್ಬೇಕಾಗಿರೋ ಜವಾಬ್ದಾರಿ ಬಂದ್ಬಿಟ್ಟು ನಮ್ಮ ಸರ್ವೆ ಇಲಾಖೆ ಇದೆ. ಸೊ ಅದು ಹದ್ದುಬಸ್ತು ಗುರುತಿಸಿದ ತಕ್ಷಣನೇ ನಾನು ಅದ್ರ ಬಗ್ಗೆ ಏನಿದೆ ಅದು ಪ್ರೊಸೆಸ್ ಮಾಡಿಸ್ಕೊಡ್ತೀವಿ ಪಂಚಾಯತಿಂದ. ಸೊ ಈಗ ಇದು ಎಲ್ಲಿ ಪೆಂಡಿಂಗ್ ಇದೆ, ಯಾವ ಜಾಗ, ಏನು ಅನ್ನೋದ್ರ ಬಗ್ಗೆ ನಮ್ಮ ಕಚೇರಿಯಿಂದ ನಮ್ಮ ಅಧಿಕಾರಿಗಳು ನಾವೇ ಹೋಗಿ ಪರಿಶೀಲನೆ ಮಾಡಿಕೊಂಡು ನಾಳೆನೇ ನಾವು ಹೋಗ್ಬೇಕು. ಇದರಲ್ಲಿ ವಿಳಂಬ ಏನಿಲ್ಲ, ಏನಾಗಿದೆ ಅಂತ. ಬಟ್ ಇದನ್ನ ಹದ್ದುಬಸ್ತು ಒಂದ್ ವೇಳೆ ಆಗಿಲ್ಲ ಅಂತಂದ್ರೆ ನಾವು ಸಂಬಂಧಪಟ್ಟ ಇಲಾಖೆ ಕರೆಸ್ಪಾಂಡೆನ್ಸ್ ಮಾಡಿದ್ದೀನಿ, ಆ ಕಾಪಿನೂ ಕೊಡ್ತೀನಿ ನಿಮಗೆ.
ಕಾಪಿ ಕೊಡಿ ಸರ್.
ಅಲ್ಲ, ಎಲ್ಲ ತಾಲೂಕಿಂದೆಲ್ಲ ಕೊಟ್ಟಿದ್ದೀನಿ ನಾನು ಆಲ್ರೆಡಿ. ತಾಲೂಕಿಂದ ಕೊಟ್ಟಿದ್ದೀನಿ. ಅದರಲ್ಲಿ ಈ ಗ್ರಾಮ ಸೇರಿದೆಯಲ್ಲ, ನನಗೆ ಗೊತ್ತಿಲ್ಲ ಅದರಲ್ಲಿ. ಸೊ ಇನ್ನೊಂದ್ಸಲ ಚೆಕ್ ಮಾಡಿ ಫಾಲೋ ಅಪ್ ಮಾಡಿಸ್ಕೊಡ್ತೀನಿ. ಅದು ಮಾಡ್ಬಿಟ್ಟು ಫಾಲೋ ಅಪ್ ಮಾಡ್ತೀನಿ.
ಸರಿ, ಆದಷ್ಟು ಬೇಗ ಆಗಬೇಕು. ಏನಾದ್ರು ಆಗಿ ಒಂದು ತಿಂಗಳು ಗಡುವು ಕೊಟ್ಟಿರ್ತೀವಿ. ಒಂದು ತಿಂಗಳಲ್ಲಿ ಇದಾಗಿಲ್ಲ ಅಂದ್ರೆ ನಾವು ಅಲ್ಲಿ ಯಾರು ಸತ್ತೋದ್ರೆ ನಿಮ್ಮ ತಾಲೂಕು ಆಫೀಸಲ್ಲಿ, ಇಲ್ಲಿ ನಿಮ್ಮ ಪಂಚಾಯತ್ ಆಫೀಸಲ್ಲಿ ಒಂದು ಸುಡ್ತೀವಿ, ಇನ್ನೊಂದು ತಾಲೂಕು ಆಫೀಸ್ ಒಳಗೆ ಸುಡ್ತೀವಿ. ಅದೇನು ಕೇಸ್ ಆಗುತ್ತೋ ಆಗಲಿ, ನಾವು ನೋಡ್ಕೊತೀವಿ.
ಇಲ್ಲ, ಇದು
ಇದು ಓಪನ್ ಆಗಿ ಹೇಳ್ತೀವಿ, ಓಪನ್ ಚಾಲೆಂಜ್ ಇದು.
ಸರಿ ಸರ್, ಇದನ್ನ ನಾವು ನೀವು ತಗೊಳ್ಳಿ.
ಎಲ್ಲ ಊರಲ್ಲೂ, ಇದು ಒಂದೇ ಊರಲ್ಲಿ.
ಇದ್ ಮಾಡ್ತೀವಿ. ಈ ಜೆರಾಕ್ಸ್ ಐತೆ?
ಆಮೇಲೆ ಇದೊಂದು ಅಂತ ತಿಳ್ಕೊಂಡು.
ಜೆರಾಕ್ಸ್ ಇದೆಯಾ?
ಇದೆ, ಇದೆ, ಇದೆ ಸರ್, ಇದೆ, ಇದೆ.
ಇದೆಯಾ? ಇದೊಂದು ಜೆರಾಕ್ಸ್ ಕೊಡಿ, ನಮ್ಗೆ ಇನ್ನೊಂದು ಅಲ್ಲಿ ತಹಸೀಲ್ದಾರ್ ಕೊಡ್ಬೇಕು.
ಕೊಡಿ, ಒಂದ್ ಸೆಟ್ ಜೆರಾಕ್ಸ್ ಎಲ್ಲ ಕೊಡಿ.
ಜೆರಾಕ್ಸ್ ಕೊಡಿ. ಜೆರಾಕ್ಸ್ ಹಾಕ್ಕೊಡಿ. ಬಂಧುಗಳೇ, ಇದು ನಮ್ಮ ನಾಗಮಂಗಲ ಎಕ್ಸಿಕ್ಯೂಟಿವ್ ಆಫೀಸರ್ ಏನಿದೆ
ಒಂದ್ ನಿಮಿಷ ಇರಪ್ಪ, ಮಾತಾಡ.
ಪಂಚಾಯತಿ ಇದು ಒಂದು ಗ್ರಾಮಕ್ಕೋಸ್ಕರ ನಾವು ಬಂದಿರಲಿಲ್ಲ, ಇಡೀ ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ಇಡೀ ಮಂಡ್ಯ ಜಿಲ್ಲೆಗಾಗಿ ಅನ್ವಯ ಆಗುತ್ತೆ ಇದು. ಹಾಗಾಗಿ ಯಾವ ಗ್ರಾಮಗಳಲ್ಲಿ ಈ ರೀತಿಯ ಸಮಸ್ಯೆ ಇದೆ, ದಯವಿಟ್ಟು KRS ಪಕ್ಷದ ಗಮನಕ್ಕೆ ತನ್ನಿ. ಮತ್ತೆ ಅದಕ್ಕೂ ಮೊದಲು ಸ್ಥಳೀಯ ಪಂಚಾಯತಿ PDOಗಳಾಗ್ಬೋದು, ತಾಲೂಕ್ ಪಂಚಾಯತಿ ಎಕ್ಸಿಕ್ಯೂಟಿವ್ ಆಫೀಸರು, ಇವ್ರ ಗಮನಕ್ಕೆ ತನ್ನಿ. ಇವ್ರ ಗಮನಕ್ಕೆ ತಂದು ತದನಂತರ ಅದನ್ನೊಂದು ಅಕ್ನಾಲಜ್ಮೆಂಟ್ ಇಟ್ಕೊಳ್ಳಿ. ದಯವಿಟ್ಟು ಯಾರೂ ನೋವುಗಳನ್ನು ಅನುಭವಿಸಬೇಡಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಸ್ವತಂತ್ರ ಭಾರತದಲ್ಲಿ ಬದುಕುವ ಹಕ್ಕು ಎಲ್ರಿಗೂ ಇದೆ, ಸಮನಾಗಿ ಬದುಕುವ ಹಕ್ಕು ಎಲ್ರಿಗೂ ಇದೆ. ಹಾಗಾಗಿ ಯಾರಿಗೆ ಯಾರೂ ತೊಂದರೆ ಕೊಡುವ ಅಧಿಕಾರ ಇಲ್ಲ. ಹಾಗಾಗಿ ದಯವಿಟ್ಟು ಅದು ಕಾನೂನಿನ ಪ್ರಕಾರ ಏನಿದೆ ಅದು ಪತ್ರ ವ್ಯವಹಾರದ ಮುಖಾಂತರ ಹೋರಾಟ ಮಾಡೋಣ ಮುಂದಿನ ದಿನಗಳಲ್ಲಿ. ನಮಸ್ಕಾರ. ಈಗ ತಾಲೂಕು ಕಚೇರಿಗೆ ತೆರಳ್ತೀವಿ ಸರ್. ಅದೇನೈತೆ ದಯವಿಟ್ಟು ಇದು
ಒಂದ್ ಸೆಟ್ ಕೊಡಿ ಸಾಕು. ಎಷ್ಟು ದಿವಸ ಆಯ್ತು ಸರ್ ಕೊಟ್ಟು?
ಫಾಲೋ ಮಾಡಿ ಸರ್.
ADLR ಕೊಟ್ಟು ಎಷ್ಟು ದಿವಸ ಆಯ್ತು?
ಆಗಿದೆ, ಒಂದು ತಿಂಗಳ ಮೇಲೆ ಆಗಿದೆ. ನಾನು ಒಂದು ತಿಂಗಳ ಮೇಲೆ ಆಗಿದೆ, ಕೊಡ್ತೀನಿ.
ಕೊಡಿ, ನಾನು ADLR ಕರೆಸ್ತೀನಿ ನಾನು.
ಕೊಡಿಸ್ತೀನಿ.
ಅವರು ಜವಾಬ್ದಾರಿ ನಾನು.
ಅದೆಲ್ಲ ಕೊಟ್ರು ಸರ್, ನಮ್ನ ಏನು ಎಂತು ಅಂತ ಮಾತಾಡ್ಸಲ್ಲ. ಎಷ್ಟು ಕೋರ್ಟು ಕಚೇರಿಗೆ ಹೋದ್ರು ಕಿವಿಗೂ ಹಾಕಲ್ಲ, ಇದಕ್ಕೂ ಹಾಕಲ್ಲ ಸರ್.
ಎಷ್ಟು ದಿನ ನೀವೆಲ್ಲ ಅರ್ಜಿ ಕೊಟ್ಟಿದ್ದಲ್ಲ ಸರ್?
ಏನು ಅಷ್ಟು ಬಡವರು ಅಂತ ಅಲ್ಲುಳ್ದು ನೋಡ್ತಾರಲ್ಲ.
ಮಂಡ್ಯ ಡಿಸ್ಟ್ರಿಕ್ಟ್ ಸರ್, ಕೂಲಿ ಮಾಡೋರು ಸರ್, ಕೂಲಿ ಮಾಡೋರು ತಗೊಂಡೋಗಿ ಅರ್ಜಿ ಕೊಡೋದು ಸರ್. ಅರ್ಜಿ ಬರೆಯಕ್ಕೆ ಎಷ್ಟು ಸರ್?
ಅಲ್ಲ ಸರ್.
ಅರ್ಜಿ ಬರೆಯಕ್ಕೆ ಓದು ಬರಹ ಬರೋದ್ರು ಇದಾರೆ ಸರ್.
ಸರ್ ನೀವು
ಇದಕ್ಕೆ
ಅರ್ಜಿ ಬರೆಯಕ್ 100 100 ರೂಪಾಯಿ ದುಡ್ಡು ಕೊಡ್ತಾರೆ ಸರ್, ಕೂಲಿ ಮಾಡ್ತಾರೆ ಜನ.
ಅಲ್ಲ, ಅವ್ರು ಏನಂತ ತಿಳ್ಕೊಂಡಾರೆ ನೀವೆಲ್ಲವ?
ನೀವು ಸಹಾಯ ಮಾಡಿ ಸರ್, ನೀವು ತಗೊಳ್ಳಿ ಸ್ಟೆಪ್ನ.
ನಾವ್ ಬಡವರು ಅಂದ್ರೆ ಅಷ್ಟು ನೀವು ನೋಡ್ತಾ ಇದ್ದೀರ.
ಆರೆ ತಡಿಯಮ್ಮ, ಆರೆ ನೋಡಿ ವಿಲೇಜ್ ಅಕೌಂಟೆಂಟ್ ಹತ್ರ ಹೋಗಿ ನೆನ್ನೆ ನಾನು ಕೇಳಿದ್ರೆ ಹೇಳ್ತಾರೆ, ಅಳ್ದಲ್ಲಿ ತಗೊಂಡೋಗಿ ಮಣ್ ಮಾಡ್ರಿ, ಅಳ್ದಲ್ಲಿ ತಗೊಂಡೋಗಿ ಸುಟ್ರಿ ಅಂತಾರೆ.
ಇರಿ ಆಯ್ತು. ಅಲ್ದೇಲಿ ಅವ್ರ ಮನೆಯಲ್ಲಿ ತಗೊಂಡೋಗಿ ಅಲ್ಲೇ ಸುಡ್ತಾರೆ, ಕೇಳ್ಬೇಕಿತ್ತು.
ರೆಕಾರ್ಡ್ ಮಾಡ್ಕೊಂಬಂದ್ ಕೊಡಿ.
ಕೇಳ್ತಾರೆ ಸರ್ ಅವರು.
ರಿಕಾರ್ಡ್ ಮಾಡ್ಕೊಳ್ಳಿ ಅವೆಲ್ಲ.
ನೀವು ಊರ್ ಗೌಡ್ರ ತಕೋಗ್ರಿ, ಊರವರೆಲ್ಲ ಸೇರ್ಸಿ ಕೇಳ್ರಿ ಅಂತಾರೆ.
ಅಂದ್ರೆ ಇವ್ರು ಯಾರು ಮನ್ಸಲ್ವ ಹಂಗಾರೆ?
ಯಾರ್ ಸರ್ ಅವರು ಹೇಳ್ತಾರೆ, ನೀವು ಆತರ ಏನಾರ ಅಳ್ದಲ್ಲಿ ಸುಡ್ಬೇಕು ಅನ್ನೋದಾದ್ರೆ ನಮ್ಮನ್ನು ಬಿಡಲ್ಲ ಸರ್, ಅಲ್ಲೂ ಒತ್ತಿವರಿ ಮಾಡೋರು ಅದ್ನುವೆ. ಬನ್ನಿ ಸರ್, ನೀವು ಒಂದು ಪೇಪರ್ ನಮ್ಗೆ ಬರ್ಕೊಡಿ, ಸೀಲು ಸೈನ್ ಕೊಟ್ರೆ ನಾವು ನಮ್ಮ ವಿಲೇಜ್ ಅಕೌಂಟೆಂಟ್ ಹೇಳಿದ್ರು ಅಂತ ನಾವು ತಗೊಂಡೋಗಿ ಸುಡ್ತೀವಿ ಅಂತಂದ್ರೆ, ಏ ಇಲ್ಲಪ್ಪ ಇಲ್ಲ ಇಲ್ಲ ಅಂತಾರೆ. ಹೆಂಗ್ ಸರ್ ಇದು
ಏನಪ್ಪ ರಪ್ಪ ಸತ್ಕೊಂಡು ಹೋಗಿಲ್ಲ ನಾವು, ಗೌರ್ಮೆಂಟ್ ಸತ್ತಲ್ಲಿ ನಾವಿರೋದು.
ಅಲ್ವಾ? ಹೇಳ್ತಾರೆ ಏ ನಿಮ್ ಊರಲ್ಲಿ 4 ಜನ ಬಿಡಲ್ಲ ಕಣೆ ಅಂತಾರೆ. ಸರ್ ಸರ್ಕಾರಿ ಕೆಲಸ ಕೊಟ್ಟಿರೋದು ಏನಕ್ಕೆ ಸರ್? ಊರಲ್ಲಿ 4 ಜನ ಬಿಡ್ಬಾರ್ದು ಅಂತನಾ? ಭದ್ರತಾ ಕೋಟೆ ಹೆಂಗ್ ಕಟ್ತಾರೆ ಸರ್? ನಮ್ ಭಾರತ ಭದ್ರತಾ ಕೋಟೆ ಹೆಂಗ್ ಕಟ್ತಾರೆ?
ಇರ್ಲಿ ಈಗ ಸರ್
ಅಧಿಕಾರದಲ್ಲಿ ಇದ್ದವರು ನೀವು ಹಿಂಗ್ ಮಾಡಿದ್ರೆ ಹೆಂಗೆ ಸರ್?
ತೀರೋದ್ರುವೆ.
ಆಯ್ತು ಬಿಡಮ್ಮ ಬಿಡಮ್ಮ, ಆಯ್ತು.
ಸರ್, ಒಂದೇ ಊರು ಅಂತಲ್ಲ, ಎಲ್ಲಾ ಊರಲ್ಲೂ ಒಂದ್ ತನಿಖೆ ಮಾಡ್ಬಿಟ್ಟು ಮಾಡಿ ಸರ್.
ಕ್ರಮ ತಗೊಂಡು ಖಂಡಿತ ಇದನ್ನೊಂದು ಮಾಡ್ಕೊಡಿ ಸಹಾಯನ. ಈಗ ಮುಂದಿನ ದಿನದಲ್ಲಿ ದೊಡ್ಡ ಮಟ್ಟಕ್ಕೆ ಜನಗಳೇ ತಂದು ಸುಟ್ಬಿಡ್ತೀವಿ ಸರ್, ಇದಂತೂ ಪಕ್ಕ.
ಇಲ್ಲ, ಆ ಕಾಪಲ್ಲಿ
ನಿಮ್ಮ ಊರಲ್ಲಿ ಒಂದ್ ತಿಂಗಳೊಳಗೆ ಯಾರೋ ಜೀರೋ ಹೋದ್ರು ಅಂದ್ರೆ ಇಲ್ಲೇ ತಂದು ಹಾಕಿ,
ಸತ್ತೋಯ್ತಾರೆ ಸರ್, ಐಟಿಲ್ ಅಡ್ಮಿಟ್ ಮಾಡವ್ರೆ, ಇವ್ರ ಅಜ್ಜಿನ ಅಡ್ಮಿಟ್ ಮಾಡವ್ರೆ.
5 ನಿಮಿಷ ಬಿಟ್ಟು ಕೊಡ್ತೀನಿ, 5 ನಿಮಿಷ ಬಿಟ್ಟು
ಒಂದ್ ತಿಂಗಳಾದ್ಮೇಲೆ ಮಾಡ್ರೆ ದುಡ್ಡು ಹಾಕೊಂಡು ಅವ್ರು
5 ನಿಮಿಷ.
ಇಲ್ಲೇ ಸುಟ್ಟಾಕಿ.
ಎಲೆಕ್ಷನ್ ಹೋಗ್ತಾ ಇದ್ದೆ ನಾನು,
ಏನಿಲ್ಲ.
ಒಂದ್ ವಾರ ಆದ್ರೂ ಅಷ್ಟೇ ತಂದು ಇಲ್ಲೇ ಕೊಡೋದು, ನಮ್ಗೆ ಜಮೀನಿಲ್ಲ.
ಗ್ರಾಮ ಪಂಚಾಯತ್ ಎಲೆಕ್ಷನ್ ಹೋಗ್ತಾ ಇದ್ದೆ, ಅವರೆಲ್ಲಿದ್ದಾರೆ, ನಾನು ನಿಮಗೆ ಕೊಡ್ತೀನಿ, ವ್ಯವಸ್ಥೆ ಮಾಡ್ತೀನಿ, ಹೇಳಿ.
ಸರಿ ಆಯ್ತು, ನೀವು ನಮ್ಮ ವಾಟ್ಸಪ್ ಕಳಿಸಿ,
ಈಗ ಇದನ್ನ ದಾಖಲಾತಿಗಳು ನಿಮ್ಮವ್ರು ಯಾರು ಹೇಳ್ಬಿಟ್ಟು
ಆಯ್ತು,
ಹಾ ಸರ್, ಸರ್
ಅದು ಕಲೆಕ್ಟರ್ ಸಂಬಂಧಪಟ್ಟ
ನಿಮ್ಮ ನಂಬರ್ ಇದೆ, ವಾಟ್ಸಪ್ ಮಾಡ್ತೀನಿ.
ನಾನೇ ಕಲೆಕ್ಟ್ ಮಾಡ್ಕೊಂತೀನಿ ಸರ್, ನಾನೇ ಕಲೆಕ್ಟ್ ಮಾಡ್ಕೊಂತೀನಿ ಸರ್.
ಇವರೇ ಬರ್ತಾರೆ ಕೊಡಿ
ಬನ್ನಿ ಬನ್ನಿ.
ನಾನು ನಂಬರ್ ಕೊಡ್ಬೋದಾ ಸರ್?
ಸರ್, ಒಂದೇ ಊರಲ್ಲ, ಎಲ್ಲಾ ಊರಲ್ಲೂ ಒಂದ್ ಸ್ವಲ್ಪ ಇದ್
ಕೊಡು.
ನಂಬರ್ ಕೊಡಿ, ವಾಟ್ಸಪ್ ಮಾಡ್ತೀವಿ.
ಮಾಡಿ ಸರ್.
ಇದೊಂದೇ ಅಲ್ಲ ಸರ್, ನಮ್ಮ
ಎಲ್ಲಾ
ಸರ್ ನಿಮ್ ನಂಬರ್ ಕೊಡಿ ಸರ್,
ಇಲ್ಲ,
ಊರಲ್ಲೂ ಒಂಚೂರು ಭೇಟಿ
ಇಡೀ
ಮೊನ್ನೆ
ಮಾಡಿ ಸರ್.
ಪಂಚಾಯತಿನಲ್ಲಿ ಅಲರ್ಟ್ ಆಗಿ.
ಒಂದ್ ನಿಮಿಷ
ಒಂದ್ ನಿಮಿಷ ಸರ್, ನಂಬರ್ ಹೇಳಿ ಸರ್.
ಆಯ್ತು ಒಂದು
ಆಯ್ತು. ಮೊನ್ನೆ ಇವರು ಮತ್ತು ಇವ್ರ ಸ್ನೇಹಿತರು ಎಲ್ಲರೂ ಒಟ್ಟುಗೂಡಿ ಬಂದಿದ್ರು. ಅವತ್ತು ಬಂದಾಗ್ಲೂ ನಾನು ಅವರೆಲ್ಲ ಏನು ಡಿಮ್ಯಾಂಡ್ಸ್ ಇದೆ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಅದನ್ನ ಸರ್ಕ್ಯುಲೇಟ್ ಮಾಡಿ, ಅದರಂತೆ ಏನು ಅವರ ಡಿಮ್ಯಾಂಡ್ಸ್ ಇದೆ ಅಥವಾ ಕಾಳಜಿ ಇದೆ ಸಮಾಜದ ಬಗ್ಗೆ, ಅದ್ರ ಬಗ್ಗೆ ಎಲ್ಲರೂ ಅಗತ್ಯ ಕ್ರಮವಹಿಸಿ ಅಂತೇಳಿ ಆಲ್ರೆಡಿ ನಾವು ಪತ್ರ ವ್ಯವಹಾರ ಮಾಡಿ ಎಲ್ಲ ಗ್ರಾಮ ಪಂಚಾಯತಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ ನೀವು ಅವತ್ತು ಬಂದೋದ್ಮೇಲೆ.
ಒಂದು ನಿಮಿಷ ಇರಪ್ಪ.
ಸೊ ಈ ವಿಚಾರನೂ ಅಷ್ಟೇ ವಿಳಂಬ ಆಗಲ್ಲ. ನನ್ನ ಕಡೆಯಿಂದ ಏನು ನಮ್ಮ ಕಾರ್ಯಾಲಯದಿಂದ ಆಗ್ಲಿಕ್ಕಿದೆ ಅದು 100% ಆದಷ್ಟು ಬೇಗ ನಾಳೆನೇ ಸೈಟ್ ವಿಸಿಟ್ ಮಾಡಿಸ್ತೀನಿ. ಬಟ್ ಕಂಡೀಷನ್ಸ್ ಎಲ್ಲ ಆಗಬೇಕು ಅಥವಾ ಕೆಲಸ ಎಲ್ಲ ಆಗಬೇಕು, ಅಲ್ಲಿ ಫಾಲೋ ಅಪ್ ಮಾಡಿಸ್ತೀನಿ. ಓಕೆ,
ಮತ್ತೆ ಸರ್ಕಾರಿ ಸ್ಕೂಲ್ಗಳದ್ದು ಯಾವ್ಯಾವ ಊರಲ್ಲಿ ನಮ್ಮ ನಾಗಮಂಗಲ ತಾಲೂಕಲ್ಲಿ ಎಷ್ಟೆಷ್ಟು ನಿಮ್ಮ ತಾಲೂಕ್ ಪಂಚಾಯತಿಯಿಂದ ಈ ಸ್ವತ್ತಾಗಿದೆ ಸರ್?
ಪಂಚಾಯತಿ ವ್ಯಾಪ್ತಿಗೆ,
ಡಾಟಾ ಕಲೆಕ್ಟ್ ಮಾಡಿ ಕೊಡ್ತೀನಿ ನಿಮಗೆ.
ಅದು ಡಾಟಾ ಕಲೆಕ್ಟ್ ಮಾಡ್ಕೊಡಿ. ಪಂಚಾಯತಿದು ಗೌರ್ಮೆಂಟ್ ಸರ್ಕಾರಿ ಶಾಲೆಗಳು ಏನಿದೆ, ಎಷ್ಟು ಸ್ಕೂಲ್ಗಳು, ಎಷ್ಟು ಊರ್ದು.
ಅದು BO ಹತ್ರ ಇರುತ್ತೆ, BO ಹತ್ರ ಇರುತ್ತೆ. ಸೊ ನಮ್ಮಿಂದ ಅದನ್ನು ಕೋಆರ್ಡಿನೇಟ್ ಮಾಡಿ ನಿಮ್ಗೆ ಮಾಡಿಸ್ಕೊಡ್ತೀನಿ.
ಹಾ
ಯಾಕೆಂದ್ರೆ ಸರ್ಕಾರಿ ಜಾಗನ ಉಳಿಸ್ಬೇಕು ಇವತ್ತು.
ನಮ್ಗೆ ಮಾಹಿತಿ ಬೇಕು, ಎಷ್ಟು ಆಗಿದೆ, ಎಷ್ಟು ಪೇಂಟಿಂಗ್ ಇದೆ, ಅದು ನಮ್ಗೆ ಮಾಹಿತಿ ಬೇಕು.
ಪೇಂಟಿಂಗ್ ಅಂತ
ಪೇಂಟಿಂಗ್ ಅಂತ ಹೇಳಿದ್ರೆ ಅವ್ರು ನಿಮ್ಗೆ ಕಳ್ಸವ್ರಂತೆ.
ಪೆಂಡಿಂಗು
ಪೇಂಟಿಂಗ್ ಪೇಂಟಿಂಗ್
ಪೆಂಡಿಂಗ್
ಈಗ ಏನಾಗ್ತಾ ಇದೆ ಅಂದ್ರೆ, ಸರ್ಕಾರಿ ಹೆಸರು ಮಾತ್ರ ಸರ್ಕಾರಿ ಸ್ಕೂಲು, ಆ ಜಾಗ ಯಾರ ಹೆಸರಲ್ಲೇ ಇದೆ, ಅವ್ರ
ಇದೆ.
ಹೌದು
ತಾತನ ಮುತ್ತಾತನ ಜಾಗ ಕೊಟ್ಟಿರ್ತಾರೆ.
ಹೌದು
ಈಗ ಮೊಮ್ಮಕ್ಳು ಏನ್ ಮಾಡ್ತಾರೆ ಇವತ್ತು ಕಾನೂನು ಇದ್ರೊಳಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಅವತ್ತು ನಮ್ಮ ತಾತ ಬರ್ಕೊಟ್ಟಿದ್ದೆ, ನಮ್ಗೆ ಗೊತ್ತಿಲ್ಲ, ನಾವು ಚಿಕ್ಕವರು, ಯಾರು ಹೆಂಗ್ಸ್ರಿಗೆ ಲೇಡೀಸ್ ಬಿಟ್ಟು ಇಲ್ಲ ಅವ್ರ ಮೊಮ್ಮಕ್ಕಳು ಕೇಸ್ ಹಾಕ್ತಾರೆ, ಕೋರ್ಟ್ ಕೇಸ್ ಆ ಸ್ಕೂಲ್ ಮುಚ್ಚಿಬಿಡುತ್ತೆ.
ಹೌದು.
ಅವಾಗ ಪ್ರೈವೇಟ್ ಸ್ಕೂಲ್ ಅಭಿವೃದ್ಧಿ ಆಗ್ತವೆ. ಪ್ರೈವೇಟ್ ಸ್ಕೂಲ್ಗೆ ಕೂಲಿ ಮಾಡೋರೆಲ್ಲ ಮಕ್ಕಳನ್ನ ಪ್ರೈವೇಟ್ ಸ್ಕೂಲ್ಗೆ 50,000 1 ಲಕ್ಷ ವರ್ಷ ಕಟ್ಟಬೇಕು, ಎಲ್ಲಿ ತಂದು ಕಟ್ತಾರೆ? ಈಗ ಸ್ಯಾಂಪಲು ನೀವು ಏನು ಬೇರೆ ಅಲ್ಲ, ಈಗ ನಿಮ್ಮ ಕೆಳವರ್ಗದ ಅಧಿಕಾರಿ ಇದ್ದಾರೆ, ಅವರಿಗೆ ನಮ್ಮ ಅಮ್ಮಾರು 15-20 ಸಾವಿರ ಸಂಬಳ, ಕೆಲವ್ರಿಗೆ ಡಿ ಗ್ರೂಪ್ ನೌಕರಿಗೆ ಇವ್ರಿಗೆ ಅವ್ರು 15-20 ಸಾವಿರ ಸಂಬಳ ಬರುತ್ತೆ. ಆ ಸಂಬಳ ಬಂದಾಗ ಅವನು ಮಕ್ಕಳು ಓದಿಸ್ತಾನೆ, ಅವ್ನ ಜೀವನ ಮಾಡ್ತಾನೆ, ಅವ್ನ ಹೆಂಡತಿ ಮಕ್ಳು ಇದು ಮಾಡ್ತಾನೆ, ಅವ್ರ ಅಪ್ಪ ಅಮ್ಮಗೆ ಏನೋ ಹುಷಾರಿಲ್ಲ ಅಂದ್ರೆ ಹಾಸ್ಪಿಟ್ಲ್ ದುಡ್ಡು ಕಟ್ತಾನೆ. ವ್ಯವಸ್ಥೆ ಯಾರ್ದಿದು? ಸರ್ಕಾರಿ ಸ್ಕೂಲ್ ಚೆನ್ನಾಗಿರ್ತಾನೆ. ಇವತ್ತು ನನ್ನ ಅನುಭವದ ಪ್ರಕಾರ ಸರ್ಕಾರಿ ಸ್ಕೂಲಲ್ಲಿ ಓದ್ದವರೆ ಇವತ್ತು ಮಿನಿಸ್ಟ್ರುಗಳು, ವಿಜ್ಞಾನಿಗಳು, ಸೈಂಟಿಸ್ಟ್ಗಳಾಗಿರೋದು. ಇವತ್ತು ಯಾರು ಪ್ರೈವೇಟ್ ಸ್ಕೂಲಲ್ಲಿ ಓದಿದಾರೋ ಅವರೆಲ್ಲ ದೊಡ್ಡ ಕಳ್ಳರಾಗ್ಬಿಟ್ಟಾರೆ. ಯಾವ ರೀತಿ ಜನಕ್ಕೆ ಮೋಸ ಮಾಡಬೇಕು, ಯಾವ ರೀತಿ ಬ್ಯಾಂಕಲ್ಲಿ ದುಡ್ಡು ಹೊಡಿಬೇಕು, ಯಾವ ರೀತಿ ಜನಗಳನ್ನ ಯಾಮಾರಿಸಿ ದುಡ್ಡು ಹೊಡಿಬೇಕು ಅನ್ನೋದು ಇವತ್ತು ಪ್ರೈವೇಟ್ ಸ್ಕೂಲ್ ಓದ್ದವರು ತಲೆ ತಿಳ್ಕೊಂಬಿಟ್ಟಾರೆ. ದುಡ್ಡು ಹೊಡೆಯೋದಷ್ಟೇ ಯೋಚನೆ. ಇವತ್ತು ಡಾಕ್ಟ್ರು ಎಷ್ಟು ಓದಿರ್ತಾನೆ, MBBS ಓದಿರ್ತಾನೆ, ನರ್ಸಿಂಗ್ ಹೋಮ್ ಇಕ್ಕಿರ್ತಾನೆ, ಅವ್ನು ಎಷ್ಟು ದುಡ್ಡು ಹೊಡಿತಾನೆ? ನೀವು ಹೋಗಿ ಹೊಟ್ಟೆ ನೋವು ಅಂತ ಹೋದ್ರೆ ನಿಮ್ಗೆ ಫುಲ್ ಸರ್ವಿಸ್ಗೆ 1 ಲಕ್ಷ ಬಿಲ್ ಮಾಡಿಬಿಟ್ಟಿರ್ತಾರೆ. ಅದೇ ಗೌರ್ಮೆಂಟ್ ಸ್ಕೂಲ್ ಇದ್ರೆ ಅವ್ರಿಗೆಲ್ಲ ಅನುಕೂಲ ಸಿಗಲ್ವಾ?
ಈಗ ಮಾಡಿರ್ತಾರೆ ಸರ್ಗೆಲ್ಲ ಏನೋ ಎನರ್ಜಿ.
ಸರಿ ಗೌಡ್ರೆ,
ಈಗ
ವಾಸ್ತವ,
ಸರಿ ಆಯ್ತು.
ಗೊತ್ತಿರುತ್ತೆ.
ಈ ವಾಸ್ತವ ಹೇಳಿರೋದು.
ನಂಬರ್ ಹೇಳಿ ಸರ್.
ಆಯ್ತು.
ವಾಸ್ತವದಲ್ಲಿ ಇದು ನಡೀತಾ ಇದೆ.
ಈಗ ಶಾಲೆಗೆ ಸಂಬಂಧಪಟ್ಟಂತೆ ಯಾವುದೇ ಖಾತೆಗಳನ್ನ ಗ್ರಾಮ ಪಂಚಾಯತಿ ಅವ್ರಿಗೆ ಯಾವುದೇ ಖಾತೆಗಳನ್ನ ಮಾಡ್ಬೇಕಾದ್ರೆ ಅದು ಶಾಲೆ ಆಗಿರ್ಬೋದು ಅಥವಾ ವ್ಯಕ್ತಿ ಇರ್ಬೋದು, ದಾಖಲಾತಿಗಳನ್ನ ಕೊಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಕನ್ಸರ್ನ್ ಅವ್ರಿಗೆ ಇರ್ತದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಎಲ್ಲೆಲ್ಲಿ ದಾಖಲಾತಿಗಳನ್ನ ತಗೊಂಡು ಅಪ್ಡೇಟ್ ಮಾಡಿದ್ದಾರೆ, ಇನ್ನೆಲ್ಲ ದಾಖಲೆಗಳನ್ನ ಮಾಡ್ಬೇಕಂತ ಹೇಳಿ ನಾನು BO ಜೊತೆ ಮಾತಾಡಿ ನಿಮ್ಗೆ ಈಗ ಎಷ್ಟಾಗಿದೆ ಅನ್ನೋದ್ರ ಬಗ್ಗೆನೂ ಮಾಹಿತಿ ಕೊಡ್ತೀನಿ ಮತ್ತು ಆಗೋದ್ರ ಬಗ್ಗೆನೂ ಅವರಿಗೆ
ಹ್ಮ್
ಇರಿ.
ಡೈರೆಕ್ಷನ್ಸ್ ಕೊಡ್ತೀನಿ. ಓಕೆ,
ಹ್ಮ್ ಸರಿ ಸರ್, ಧನ್ಯವಾದ ನಮಗೆ.
ಇದೇ ವಿಚಾರ ತಹಸೀಲ್ದಾರು ಗಮನಕ್ಕೂ ತರ್ಬೇಕು ನೀವು. ಈಗ
ಸರಿ ಸರ್.
ಈಗಾಗಲೇ ನಾವು ಇವರು ಅವ್ರ ಗಮನಕ್ಕೆ
ನಾವು ಆಲ್ರೆಡಿ ಹೋಗಿ ಭೇಟಿ ಮಾಡ್ತೀವಿ.
ನಾನೀಗ ಮೊನ್ನೆ ಮಾತಾಡಿದಾಗ್ಲೂ ಪತ್ರ ಪಡಿತೀನಿ, ಇವತ್ತಿನ ವಿಷಯನೂ
ತರ್ತೀವಿ. ಹಾಗಾಗಿ ಇನ್ನೊಂದ್ಸರಿ ಹಿಡಿದ್ರಪ್ಪ ಇದನ್ನ ತೋರಿಸಿ ಅದನ್ನು
ಬರಪ್ಪ, ನಾವು ಹೋಗ್ತಾ ಇದ್ದೀವಿ,
ಸೈಡ್ ಬರ್ರಿ,
ನೋಡಿ. ಇದು ಒಂದು ಅಣುಕು ಶೋಭಾಯಾತ್ರೆ
ತಹಸೀಲ್ದಾರ್ ಭೇಟಿ ಮಾಡ್ತೀವಿ, ADL ಭೇಟಿ ಮಾಡ್ತೀವಿ.
ಸೈಡ್ ಬರ್ರ.
ನಡೀತಾ ಇತ್ತು. ಹೀಗಾಗಿ ಸಂಬಂಧಪಟ್ಟ ತಾಲೂಕು ಪಂಚಾಯತಿ EO ಅವ್ರ ಗಮನಕ್ಕೆ ತಂದಿದ್ದೀವಿ.
ನಂಬರ್ ಹೇಳಿ. ಇದಕ್ಕೆ ನಮಗೆ
ನಡ್ರಪ್ಪ.
ಹಾಗೆ ಮುಂದಿನ ದಿನಗಳಲ್ಲಿ ಇದನ್ನ
ಕೊಡ್ಬೇಕು ಸರ್.
ನಿಮ್ಮ ನಂಬರ್.
ಮುಂದಿನ ದಿನಗಳೇನು ನಾಳೆಯಿಂದಲೇ ಚಾಲನೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ತಾಲೂಕು ದಂಡಾಧಿಕಾರಿಗಳಾದಂತಹ ತಹಸೀಲ್ದಾರ್ ಅವ್ರ ಹತ್ರ ಏನ್ ಮಾಹಿತಿ ಸಿಗುತ್ತೆ ಅದನ್ನ ನೋಡೋಣ. ಹೋಗ್ತೀವಿ ಈಗ. ಎಂಡ್ ಮಾಡಪ್ಪ, ಸಾಕದು.
ಸಾಕು, ಕ್ಲೋಸ್ ಮಾಡು.
ಇಲ್ಲಿದ್ದು ಎಂಡ್ ಮಾಡು.
ಏನು ಹಂಗೆ ಕೊಟ್ಬಿಡ್ತದೆ, ಅದು ಕ್ಲೋಸ್ ಮಾಡ್ಬೇಕಲ್ಲ.